ಮೇಡಮ್ ಈಗ ಮೇಡಮ್ ಈಗ ಆ, ಚುನಾವಣೆ ಹತ್ರ ಬರ್ತಾ ಇದೆ, ನೀವು ಲಾಬಿ ನಡೆಸ್ತಾ ಇಲ್ಲ, ಓಕೆ.
ಅಂದ್ರೆ ಮೇಡಮ್,
ಅದೇ ವಿಶ್ವಾಸ ಹೇಗಿದೆ ಮೇಡಮ್, ಟಿಕೆಟ್ ಸಿಗೋ ವಿಶ್ವಾಸ ನಿಮಗೆ?
ನೋಡಿ, ಲಾಬಿ ಅನ್ನೋ ಪದಕ್ಕೆ ನಾನು ತುಂಬ ಅಗೇನ್ಸ್ಟ್. ನಾನು ನಾನು ಲಾಬಿ ಮಾಡಲ್ಲ. ಲಾಬಿ ಮಾಡೋಕ್ಕೆ ನನಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ನನ್ನ ಪ್ರಕಾರ ನನ್ನ ಒಂದು ನಾನು ಪಾಲಿಟಿಕ್ಸಿಗೆ ಬಂದಾಗ ನನಗೇನು ಇದರಲ್ಲಿ ಎಕ್ಸ್ಪೀರಿಯೆನ್ಸು ಇರಲಿಲ್ಲ. ನಾನು ಬರ್ತೀನಿ ಅಂತಲೂ ಅಂದ್ಕೊಂಡು ಬಂದಿಲ್ಲ. ಇಲ್ಲ ಇಲ್ಲಿ ಏನೇನೋ ಆಕಾಂಕ್ಷೆ ಆಸೆ ಏನೇನೋ ಆಗಿಬಿಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದವಳಲ್ಲ ನಾನು. ಜನ ಆವಾಗ ನನ್ನನ್ನು ಕೇಳಿದ್ರು, ಮಂಡ್ಯದ ಜನ ಅಂಬರೀಷ್ ಅವರನ್ನು ತುಂಬ ಹೆಚ್ಚಿನ ಅಭಿಮಾನ, ಹುಚ್ಚರಂತೆ ಇದ್ದಂಥ ಅಭಿಮಾನ ಮಂಡ್ಯದಲ್ಲಿತ್ತು. ಅಂತ ಅವ್ರಿಗೆ ಅವರು ಅವ್ರ ಜಾಗದಲ್ಲಿ ನನ್ನನ್ನು ನೋಡಬೇಕು, ನಾವು ನೀವು ನಮ್ಮ ಕೈ ಬಿಡಬಾರ್ದು ಅನ್ನೋ ಒಂದು ಒತ್ತಾಯದಿಂದ ನಾನು ಬಂದವಳು. ಹಾಗೆ ನನ್ನ ಆಸೆಯಿಂದ ನಾನು ಬಂದವಳಲ್ಲ. ಬಟ್ ಬಂದ ಮೇಲೆ ನನ್ನ ಕೆಲಸ ಏನು, ಜವಾಬ್ದಾರಿಯಿಂದ ನಾನು ಮಾಡಿದ್ದೀನಿ.
ಈ ಬಾರಿ
ನನಗೆ ನನ್ನ ಗಮನದಲ್ಲಿ ಗಮನಕ್ಕೆ ಬಂದಂಥ ಇಶ್ಯೂಗಳನ್ನು ನಾನು ತಗೊಂಡು ಹೋರಾಟ ಮಾಡಿದ್ದೀನಿ. ಪ್ರತಿಯೊಂದು ವಿಷಯದಲ್ಲೂ ಫಸ್ಟ್ ಟೈಮ್ ಎಂ ಪಿ ಆಗಿದ್ರೂ, independent M P without any party support ಇದ್ರೂ ಕೆಲಸವನ್ನು ನಾನು ಅಚ್ಚುಕಟ್ಟಾಗಿ ಮಾಡಿದ್ದೀನಿ to the best of my knowledge. Perfect ಅಂತ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ, ಬಟ್ ನನ್ನ ಕೈಲಾದಷ್ಟು ಕೆಲಸ ನಾನು ಮಾಡಿದ್ದೀನಿ, ಅದನ್ನು ಪ್ರೂವ್ ಮಾಡಿದ್ದೀನಿ.
ಈ ಬಾರಿ ಎಂ ಪಿ ಚುನಾವಣೆಯಲ್ಲಿ ಮೇಡಮ್
ಮೇಡಮ್, ತಾವು ಲಾಬಿ ಮಾಡಲ್ಲ ಅಂತ ಹೇಳ್ತಿದ್ದೀರಾ ಮೇಡಮ್. ಒಂದ್ ಕಡೆ ಡೆಲ್ಲಿ ನಾಯಕರ ಜೊತೆಗೆ ಇಲ್ಲಿ ಪಕ್ಷ ಸಂಘಟನೆ ವಿಚಾರವಾಗಿ ಚರ್ಚೆ ಮಾಡಿದ್ದೀನಿ ಅಂತ ಹೇಳ್ತೀರಾ. ತಮ್ಮ ಭಾಷಣಗಳಲ್ಲಿ ಮಂಡ್ಯದ ಮಣ್ಣು ಬಿಡೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ. ಒಂದು ವೇಳೆ ಇಲ್ಲಿಯ ಮೈತ್ರಿ ಟಿಕೆಟ್ ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ Sumalatha ಅವರ ನಡೆ ಏನಿರುತ್ತೆ ಮೇಡಮ್?
ಆವತ್ತು ಹೇಳ್ತೀನಿ.
ಅಂದ್ರೆ?
ಅಲ್ಲ, ಸದ್ಯಕ್ಕೆ ನಿಮ್ಮ ಸ್ಪರ್ಧೆ ಲೋ- ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕನ್ಫರ್ಮ್ ಅಂತೇಳಿ.
ಅಲ್ಲಲ್ಲ ಅಲ್ಲ, ಕನ್ಫರ್ಮ್ ಮಾಡೋದು ಬೇಕಾಗಿರೋದು ನಾನಲ್ಲ, ಕನ್ಫರ್ಮ್ ಮಾಡಬೇಕಾಗಿರೋದು ಪಾರ್ಟಿ, ಪಕ್ಷ, ಜನ. ಖಂಡಿತ ನಾನು ನನ್ನ ಸ್ಟ್ಯಾಂಡ್ ಏನು, ನನ್ನ ನಿಲುವು ನಿಲುವೇನು ಅನ್ನೋದನ್ನು ಹೇಳಿದ್ದೀನಿ.